Welcome back to my channel J L J Jyothigowda in Kannada ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷತೆ ಏನು ತೊಗೊಂಡಿದ್ದೀವಿ ಅಂದರೆ, ಭಾಳ ದಿನ ಆದಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಏಕ್ ಯಾಕಂದರೆ ಇವತ್ತು ನಾವು ಔಟಿಂಗ್ ಎಲ್ಲ ಹೋಗ್ತಾ ಇದ್ದೀವಿ. ತುಂಬ ನಿಮಗೆಲ್ಲ ಪ್ಲೇಸಸ್ ತೋರಿಸೋದಿದೆ, ಹಾಗಾಗಿ ವೀಡಿಯೋಸ್ನ ಮಾಡೋಕ್ಕೆ ಮಾಡ್ತಿದ್ದೀನಿ. ಹಾಗಾಗಿ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಕನ್ನಡದವ್ರಿಗೆ. Thank you.
ಈಗ ಮನೆಯಿಂದ ಹೊರಟಿದ್ದೀವಿ, ಹೊರಟು ಹೋಗ್ತಾ ಇದ್ದೀವಿ.
Say hi Likhita.
ನಮ್ಮ ಮಗಳು
ಹೆಂಗೆ ಮಾಡ್ಬೇಕನ್ನೋ
ಮನೆಯಿಂದ ಹೊರಟು ಅವರಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಮಾವನ್ನ ಕರ್ಕೊಂಡು ಹಾಗೆ ಹೊರಡೋದು. ಹಾಗೆ ಹೋಗ್ತಾ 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 ಎಲ್ಲ ಇನ್ನೂ ಲೇಟ್ ಆಗುತ್ತೆ ಹೋಗೋಷ್ಟರಲ್ಲಿ, ಒಂದು ಲೆವೆನ್ ತರ್ಟಿ ಆಗ್ಬೋದು.
ಹಾಂ ಹಾಂ ಅದೇನೆ ಇದು ಯಾವ್ದು ಆರ್ ಆರ್ ಎಸ್ ಇವ್ರ ಅದು ಅಲ್ಲಿ ಖಾಲಿ ಆಗಿದೆಯಂತೆ.
ಯಾಕಂದರೆ ತುಂಬ ದೂರ ಇರುತ್ತೆ ಬೆಂಗಳೂರಿಂದ, ತುಂಬ ಹೋಗೋದು ತುಂಬ ದೂರ ಇರೋದ್ರಿಂದ.
ಬಟ್ ಇದು ಪಕ್ಕದಲ್ಲಿ ಇದು ಪಕ್ಕದಲ್ಲಿ ಇದು ಪಕ್ಕದಂತೆ.
ಇಲ್ಲೇ ಊರ್ಗಡೆಯಿಂದ ಹೋದರೆ ಹತ್ರ ಆಗುತ್ತೆ.
ಆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಬೋದ ಅವ್ರ ಮಕ್ಕಳು?
ಅದನ್ನ ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊತಾ ಇದ್ದಾರೆ. ಹಾಗೆ ನಮ್ಮ ಪಾಪುನು ಜೊತೆಗೆ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಖುಷಿ ಆ ಟ್ರಾವೆಲಿಂಗ್ ಮಾಡೋದು ಅಂದರೆ. ಹಾಗೆ ಅವಳು ಎಂಜಾಯ್ ಮಾಡಿಕೊಂಡು ಅವಳಿಗೋಸ್ಕರನೇ ನಾವು ಹೊರಟಿರೋದು ದೇವಸ್ಥಾನಕ್ಕೆ.
ಹಾಗೆ ಸ್ಟಾಪ್ ಮಾಡಿದ್ವಿ ಕಾಫಿ ಕುಡಿಯೋಣ ಅಂತ. ಇದೇನು ಕಾಫಿ ವಿಲ್ಲಾ ಅಂತ ತುಂಬ ಚೆನ್ನಾಗಿದೆ ಅಂದ್ಕೊಂಡು ಹೋದ್ವಿ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ನಮ್ಮ ಬೇಬಿಗೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಮಕ್ಕಳೆಲ್ಲ ಇದ್ದರು, ಆಟ ಆಡಿದ್ವಿ. ಹಾಗೆ ಅವಳಿಗೆ ಫ್ರೆಂಚ್ ಫ್ರೈಸ್ ಬೇಕು ಅಂತ ಅಂತ ಇದ್ಲು. ಹಠ ಬೇರೆ ಮಾಡಿದ್ಲು. ಇನ್ನೇನು ಮಾಡೋದು, ಹಠ ಮಾಡಿದ ಮೇಲೆ ಕೊಡಿಸ್ಲೇಬೇಕು. ಆಚೆ ಕಡೆ ಬಂದಾಗ ಏನು ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಕೊಡಿಸಿ ಅವಳಿಗೆ ತಿನ್ನಿ, ನಾವು ತಿಂದ್ಬಿಟ್ಟು ಹಾಗೆ ತಗೊಂಡು ಹೊರಟ್ವಿ. ಯಾಕಂದರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಹಂಗೆ ಹೊರಟ್ವಿ. ಒಂದು ಸ್ವಲ್ಪ ಕಾಫಿ ಗಿಫಿ ಕುಡಿದ್ಕೊ.
ಈಗ ಊಟ ಮಾಡೋಣ ಅಂತ ಹೋಟೆಲಿಗೆ ಬಂದಿದ್ದೀವಿ. ಹೋಟೆಲ್ ಬಂದು ಇವಾಗ ಊಟ ಮಾಡಿಕೊಂಡು ಹೊರಡೋದು. ಹಾಗಾಗಿ ಚೆನ್ನಾಗಿದೆ ಹೋಟೆಲ್ಲು, ಬಂದಿದ್ದೀವಿ.
ಈಗ ಹೋಗ್ಲಿಲ್ವ ಜಯಚಂದ್ರ ಅವರು?
ಅಮ್ಮ ಎಲ್ಲ ಕುಕ್ಕಿ ಕೂತಿದ್ದಾರೆ.
ಹೌದು,
ನಾನು ನಾನು ನನಗೆ
ನಿಂಗೆ ಕೆಂಪು.
ಸ್ಪೈಸಿ ಇದ್ರೆ ಅವಳು ತಿನ್ನಲ್ಲ. ಲಿಕ್ಕು ಬೇಬಿ, ನಾವು ಎಲ್ಲಿಗೆ ಬಂದಿದ್ದೀವಿ?
ಹೋಟ್ಲುಗೆ
ಹೌದಾ, ಏನಕ್ಕೆ ಬಂದಿದ್ದೀವಿ?
ತಿನ್ನಕ್ಕೆ.
ನಿಮ್ಗೆ ಏನು ಇಷ್ಟ?
ನೂಡಲ್ಸ್
ನೂಡಲ್ಸ್ ಇಷ್ಟನಾ?
ಕೆಳಗಡೆ ನಾಚ್ತಿರೋದು.
ಇವೆಲ್ಲ ಮೆನು ಕಾರ್ಡ್ ಏನೇನು ಹೆಲ್ತಿ ಫುಡ್ಡಾ, ಹೆಲ್ತಿ ಫುಡ್ ಇಲ್ವೋ?
ಹೆಲ್ತ್ ಫುಡ್ ಇಲ್ಲ.
ಇಲ್ವಾ?
ಹಾಂ,
ಮತ್ತೆ ಯಾಕೆ ತಿಂತಾ ಇದ್ದೀರಾ?
ನಂಗೆ ಇಷ್ಟ ಅದಕ್ಕೆ.
ಹೌದು.
ಊಟ ಎಲ್ಲ ಮುಗೀತು, ಬಿಲ್ ಪೇ ಮಾಡಬೇಕೀಗ.
ಹಾಗೆ ನಾನೆಲ್ಲ ಊಟ ಎಲ್ಲ ಆದಮೇಲೆ ಒಂದು ರೌಂಡ್ ಬಂದ್ವಿ, ಐಸ್ ಕ್ರೀಮ್ ತಿನ್ನೋಣ ಅಂದ್ಕೊಂಡು. ಈಗ ಬೋರ್ಡ್ ತೋರ್ಸೋಣ ಹೋಟೆಲ್ದು.
ಐಸ್ ಕ್ರೀಮ್ ಇಷ್ಟೊತ್ನಾಗ ಇಷ್ಟೊಂದು ಚಳಿ ಆಗ್ತಾ ಇದೆ.
ಚೆನ್ನಾಗಿದೆ, ಊಟ ಎಲ್ಲ ಚೆನ್ನಾಗಿದೆ. ಟ್ರಾವೆಲ್ ಮಾಡ್ಕೊಂಡು ಬಂದವ್ರಿಗೆಲ್ಲ ಚೆನ್ನಾಗಿ ಹೆಲ್ತಿ ಫುಡ್ಡೇ ಇರುತ್ತೆ ಅಂತ ನಾನು.
ನಾವು ಉಳ್ಕೊಂಡಿರೋ ಇದು ಬಿಲ್ಡಿಂಗು ತುಂಬ ಚೆನ್ನಾಗಿದೆ ಫೆಸಿಲಿಟಿ ವೈಸು. ಯಾಕೆಂದರೆ ನಾವು ಫಸ್ಟೇ ಬುಕ್ ಮಾಡಿದ್ವಿ, ಇಲ್ಲಿಗೆ ಬ ರಾಯರ ದರ್ಶನ ಮಾಡೋಕ್ಕೆ ಬರಬೇಕಲ್ವ, ಏನಾದರೂ ಫೆಸಿಲಿಟಿ ಇರೋ ಕಡೆ ಉಳ್ಕೋಬೇಕು ಅಂತ ಬುಕ್ ಮಾಡಿದ್ವಿ ಆಲ್ರೆಡಿ. ಚೆನ್ನಾಗಿದೆ. ಅವ್ರ ಶಕ್ತಿ ಅನುಸಾರವಾಗಿ ಯಾರ್ಯಾರು ಬರ್ತೀರಾ ಅವರವರು ಬುಕ್ ಮಾಡ್ಕೊಳ್ಳಿ. ಈಗ ರೆಡಿಯಾಗಿ ದೇವರ ದರ್ಶನ ಮಾಡೋಕ್ಕೆ ಅಂತ ಹೊರಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ರಾಯರ ಅನುಗ್ರಹ ಇಲ್ದಲೆ ಈ ಕಾ ಈ ಜಾಗಕ್ಕೆ ಕಾಲಿಡೋಕ್ಕೂ ನಮ್ಮ ಕೈಲಿ ಆಗೋದಿಲ್ಲ. ಮನೆಗೆ ರಾಯರ ಅಕ್ಷತೆಯನ್ನು ಅಕ್ಷತೆ ಬಂತು, ಆ ರಾಯರ ಅನುಗ್ರಹ ಆಗಿದೆ, ನಾವು ಹೊರಡಲೇಬೇಕು ಅಂತ ಕಾರಣಕ್ಕೆ ನಾವು ಬಂದ್ಬಿಟ್ವಿ. ತುಂಬಾ ಖುಷಿ ಇದೆ. ನಮ್ಮ ಮಗುಗೋಸ್ಕರನೇ ನಾವು ಬರೋದು ವರ್ಷ ವರ್ಷ. ಹಾಗಾಗಿ ರಾಯರ ಅನುಗ್ರಹ ಪಡೆದವರು ಈ ಜಗತ್ತಲ್ಲಿ ಪಡೆದಲೇ ಇರೋರು ಯಾರೂ ಇಲ್ಲ. ಹಾಗಾಗಿ ನಮಗೇನೋ ಅಂತ ಪುಣ್ಯ ಸಿಕ್ಕಿದೆ. ಮತ್ತು ತುಂಬ ಜನ ಇದ್ದಾರೆ, ಒಳಗಡೆ ತುಂಬ ಜನ ಇದ್ದಾರೆ. ಈ ಕಾಣೋದು ತುಂಬ ವಿಶಾಲವಾದ ಜಾಗದಲ್ಲಿ ಕಮ್ಮಿ ಜನ ಕಾಣಿಸ್ತಾರೆ ನೋಡಿ. ತುಂಬ ರಶ್ ಇದೆ, ಪ್ರತಿದಿನ ಇರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ತುಂಬ ಜನ ರಾಯರ ಭಕ್ತರಿದ್ದಾರೆ. ಅವರು ಮಾ ಅವ್ರು ಮಾಡೋ ಆ ಪವಾಡಗಳಿಗೆ ಜಾಸ್ತಿ ಭಕ್ತರು ಜಾಸ್ತಿ ಆಗಿದ್ದಾರೆ. ನನಗೆ ಮಾತ್ರ ಆ ರಾಯರ ಸನ್ನಿಧಾನಕ್ಕೆ ಕಾಲಿಟ್ಟರೆ ಸಾಕು, ಪಾಸಿಟಿವ್ ವೈಸ್ ನಮಗೆ ತುಂಬ ಖುಷಿ ಇದೆ. ಈಗ ಕ್ಯೂವಲ್ಲಿ ನಿಂತಿದ್ದೀವಿ. ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ನಮ್ಮ ನಮಗೆಲ್ಲ ಬಿಡೋದಿಲ್ಲ. ಹಾಗಾಗಿ ಇಲ್ಲೇ ಆಚೆ ಎಲ್ಲ ದೇವಸ್ಥಾನದ ಒಳಗಡೆ ಮತ್ತು ಗರ್ಭಗುಡಿ ಹತ್ರ ಎಲ್ಲ ನಾವು ವೀಡಿಯೋ ಮಾಡಲ್ಲ. ದೇವಸ್ಥಾನ ಸ್ವಲ್ಪ ಆಚೆ ನಾವು ವೀಡಿಯೋ ಮಾಡಿದ್ದೀನಿ. ಎಲ್ಲ ಖುಷಿ ಇದೆ ಅನ್ಕೋತೀನಿ.
ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಈ ರೀತಿ ಶೋಕೇಸಲ್ಲಿ ದೇವ್ರನ್ನ ಪ್ರತಿಮೆಗಳನ್ನ ಎಲ್ಲ ಪ್ರತಿಷ್ಠಾಪನೆ ಮಾಡಿಟ್ಟಿರ್ತಾರೆ. ಅದನ್ನ ನೋಡೋಕ್ಕೆ ಚೆನ್ನಾಗಿರುತ್ತೆ, ಅದು ನೋಡ್ಕೊಂಡು ಬರ್ಬೋದು ಮಂತ್ರಾಲಯಕ್ಕೆ ಹೋಗೋರೆಲ್ಲ. ಆಚೆಗಡೆ ಬಂದಮೇಲೆ ರಾಯರ ದರ್ಶನ ಮಾಡಿ ಕುತ್ಕೊಂಡ್ಮೇಲೆ ಅಲ್ಲಿ ಒಳಗಡೆ ಎಲ್ಲ ಕೂತಿರೋಕ್ಕೆ ಜಾಗ ಇದೆ. ಕೂತ್ಕೊಂಡ್ಮೇಲೆ ನೋಡ್ಕೊಂಡು ಆರಾಮಾಗಿ ಏನೇನು ವಿಗ್ರಹಗಳು ಅಂತ ತೋರಿಸ್ಕೊಂಡು ಮುಗಿಸ್ಕೊಂಡು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಸುತ್ತೈತಿ.
ಲಿಖಿತಾ, ಇದನ್ನ ಹಾಕಿದಾರೆ, ಫೋಟೋ ತೆಗಿಬಾರ್ದಂತ, ಫೋಟೋ ತೆಗಿಬಾರ್ದಂತ.
ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಃ.
ಪಾಯೇ ಪ್ರಭು ಎಂದು ರಾಘವೇಂದ್ರನ ಸ್ವಾಮಿಯವ್ರನ್ನ ನೆನೆಯುತ್ತಾ ಬಿಚ್ಚಾಲಮ್ಮ ದೇವಸ್ಥಾನ ಮುಗಿಸ್ಕೊಂಡು ಕೆಳಗಡೆ ಅವರು ರಾಘವೇಂದ್ರ ಸ್ವಾಮಿಗಳು ತಪಸ್ಸು ಮಾಡಿದ ಜಾಗ ಇದು. ಅದನ್ನು ಬೃಂದಾವನದ ಥರನೇ ಮಾಡಿದ್ದಾರೆ. ಇಲ್ಲಿ ಪ್ರತಿದಿನ ಸ್ನಾನ ಮಾಡಿ ಅವರು ಮಡಿಮೈಲಿಗೆಯಿಂದ ದೇವರ ಧ್ಯಾನ ಮಾಡುತ್ತಾ ಕುಳಿಯುವ ತಪಸ್ಸು ಮಾಡುವಂತಹ ಜಾಗ. ತುಂಬ ಪವರ್ಫುಲ್ಲು, ಒಂಥರ ಮೈಯೆಲ್ಲ ಪಾಸಿಟಿವ್ ಎನರ್ಜಿ ಇದಾಗುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಎಂದು ಮೂ ಒಂದು ಪೂರ್ತಿ ಪ್ರದಕ್ಷಿಣೆ ಹಾಕಿ ನಮ್ಮ ಎಲ್ಲ ಕಷ್ಟಗಳನ್ನ ತೀರೋ ರಾಘವೇಂದ್ರ ಎಂದು ಕೂಗಿದ್ರೆ ರಾಯರು ನೆನೆದವರ ಮನೆಯಲ್ಲಿ ಅಂತ ಬಂದೇ ಬರ್ತಾರೆ. ಹಾಗಾಗಿ ಈ ದರ್ಶನ ಮಾಡ್ಕೊಂಡು ಬಂದಮೇಲೆ ನಿಮಗೂ ಎಲ್ಲ ವೀಡಿಯೋ ಮಾಡಿ ತೋರಿಸ್ಬೇಕು. ನೀವು ದರ್ಶನ ಮಾಡ್ಕೊಳ್ಳಿ, ಅಲ್ಲಲ್ಲೇ ಕೂತ್ಕೊಂಡು ಮನೇಲಿದ್ದು ದೇವರ ಕೈ ಮುಗಿದು ದರ್ಶನ ಮಾಡಿ. ಹಾಗೆ ಇಲ್ಲಿ ಇರುವ ಅರ್ಚಕರು ಇವರ ರಾಯರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಅದನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಪೂರ್ತಿ ಕೇಳಿಸ್ಕೊಳ್ಳಿ. ರಾಯರ ದರ್ಶನ ಮಾಡಿ ರಾಯರಿಗೆ ಪ್ರೀತಿ ಪಾತ್ರರಾಗಿ. ಹಾಗೆ ಯಾರ್ಯಾರು ರಾಯರ ದರ್ಶನ ಮಾಡಬೇಕು ಅಂತ ಅಂದವರೆಲ್ಲ ಈ ವಿಡಿಯೋ ನೋಡಿದ್ಮೇಲೆ ಬಂದೇ ಬರ್ತೀರಾ, ಯಾಕಂದರೆ ರಾಯರ ಆಗಮನ.
ಮಂತ್ರಾಲಯದ ಹಳೆ ಹೆಸರು ಮಾಂಚಾಲಯ, ಇವಾಗ ಮಂತ್ರಾಲಯ ಅಂತ ಆಗಿದೆ. ಇವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಮಂತ್ರ ಕೇಳಿದಿರಲ್ವೇ?
ಹೌದು.
ಆ ಮಂತ್ರ ಬರೆದಿದ್ದು ಮಹಾನುಭಾವರೇ ಅಪರ್ಣಾಚಾರವರು. ಅವರು ಹುಟ್ಟಿದಂತಹ ಊರು. ಅಪರ್ಣಾಚಾರವರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು. ಇದೇ ಊರಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ ಹೋಗಿನ ಮುಂಚೆ ಹದಿಮೂರು ವರ್ಷ ಕಾಲ ರಾಯರು ಈ ಕ್ಷೇತ್ರದಲ್ಲಿ ಈ ಊರಲ್ಲಿ ಇದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ನಿಮ್ಗೆ ಎದುರುಗಡೆ ಬೃಂದಾವನ ಕಾಣಿಸ್ತಲ್ಲ ಎಲ್ಲರಿಗೂ, ಇದೇ ಕಟ್ಟಿ ಮೇಲೆ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಒಂದಲ್ಲ ಎರಡಲ್ಲ ಹದಿಮೂರು ವರ್ಷ ಕಾಲ ಅಂದ್ರೆ ತರ್ಟೀನ್ ಇಯರ್ಸ್ ರಾಯರಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು.
ಹೌದು.
ರಾಯರು ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದು. Place of meditation place. Raghavendra ಸ್ವಾಮಿಗಳವರಿಗೆ ಪ್ರತಿನಿತ್ಯನೂ ಅವರು ಇಲ್ಲಿ ಊಟ ಮಾಡೋ ಭೋಜನ ಮಾಡುವ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಪದಾರ್ಥ ಬಂದು ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರ್ತದೆ. ಮಸ್ತಿ ಕಡುಬು ಅಂದ್ರೆ ನೀವು ಗಣೇಶ ಚತುರ್ಥಿ ಬಂದಾಗ ದೇವರ ನೈವೇದ್ಯಕ್ಕೆ ಹೂರಣದ ಕಡುಬು ಅಂತ ಮಾಡ್ತೀರಿ. ಅದು ರಾಯರಿಗೆ ತುಂಬಾ ಇಷ್ಟವಾದ ಪದಾರ್ಥ. ಅಪರ್ಣಾಚಾರ್ಯವರು ಅವರ ಶಿಷ್ಯರು ರಾಯರಿಗೋಸ್ಕರ ಮಾಡಿಕೊಡ್ತಾ ಇದ್ರು, ಇವಾಗೂ ಇದೆ. ರಾಯರಿಗೆ ಬಳಸ್ತಿರುವಂತಹ ವರಳ ಕಲ್ಲು, ರುಬ್ಬಗುಂಡು, ಗ್ರೈನಿಂಗ್ ಸ್ಟೋನ್ ಅಂತ ಮೇಲ್ಗಡೆ ಬರೆದಿರ್ತಾರೆ. ಹೋಗ್ತಾ ನೋಡ್ಕೊಂಡು ಹೋಗಿ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿಂದ ಅವರ ಅಪ್ಪಣ್ಣಾಚಾರ್ಯಗೆ ಅವರ ಶಿಷ್ಯರಿಗೆ ಗೊತ್ತಾಗ್ಲಾರ್ದ ಅವರು ಮಂತ್ರಾಲಯಕ್ಕೆ ಮಂಚಾಲಮ್ಮ ಸನ್ನಿಧಿ ಪಕ್ಕದಲ್ಲಿ ಅವರು ಸಜೀವವಾಗಿ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಅಪರ್ಣಾಚಾರ್ಯ ಅವರಿಗೆ ಗೊತ್ತಾದ ಮೇಲೆ ಅವರಿಗೆ ಇಷ್ಟ ಇರಲ್ಲ ಬೃಂದಾವನ ಆಗೋದು. ನಾ ಇಲ್ಲ ಹೇಗೋ ಒಂದು ಮಾಡಿ ರಾಯರ ಬೃಂದಾವನವನ್ನು ಅಡ್ಡಿ ಹಾಕಬೇಕು, ನಿಲ್ಲಿಸಬೇಕು ಅಂತ ಬಹುಶಃ ನೀವೆಲ್ಲ ಟಿವಿ ಅಲ್ಲಿ ನೋಡಿರ್ಬೋದು ಅನ್ಕೊಂತೇನೆ. ಅವರಿಗೆ ಬಿಚ್ಚಾಲಿಂತ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ತುಂಗಾಭದ್ರಾ ನದಿನೇ ದಾರಿ ಕೊಟ್ಟು ಕರ್ಕೊಂಡು ಹೋಗಿದಂತಹ ನದಿ, ಆ ನದಿ ಇದೇ ತುಂಗಾಭದ್ರಾ ನದಿ. ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ್ರೆ ಅವಾಗಿನ ಕಾಲದಲ್ಲಿ ಬಸ್ ಇಲ್ಲ, ಗಾಡಿ ಇಲ್ಲ, ಆಟೋ ಇಲ್ಲ. ಶ್ರಾವಣ ಮಾಸ ಮಳೆಗಾಲದಲ್ಲಿ ಅವ್ರು ಏನ್ ಮಾಡ್ತಾರಂದ್ರೆ ಈ ನದಿ ಹೇಗ್ ಹೋಗುತ್ತೆ ಹಾಗೆ ಮಂತ್ರಾಲಯ ಬರ್ತದೆ. ಅವ್ರು ಏನ್ ಮಾಡ್ತಾರಂದ್ರೆ ರಾಯರ್ನ ಪ್ರಾರ್ಥನೆ ಮಾಡ್ಕೊಂಡು ಕಣ್ಣೀರ್ ಹಾಕೊಂಡು ರಾಘವೇಂದ್ರ ಸ್ವಾಮಿಗಳವರ ಹೆಸರ ಮೇಲೆ ಮಂತ್ರ ಮಾಡಿ ಕಾಲಿಡ್ತಾರಷ್ಟೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಧಿಪಾರ ಅಂತ ರಾಯರ ಹೆಸರ ಮೇಲೆ ಮಂತ್ರ ಹೇಳಿ ಕಣ್ಣೀರ್ ಹಾಕೊಂಡು ರಾಯರ್ನ ಪ್ರಾರ್ಥನೆ ಮಾಡ್ಕೊಂಡು ಈ ಭಯಂಕರ ಹರಿಯೋ ನದಿಯಲ್ಲಿ ಕಾಲಿಟ್ರೆ ಸಾಕು, ಇದೇ ತುಂಗಾಭದ್ರಾ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಕರ್ಕೊಂಡು ಹೋಗ್ತದೆ. ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದೆ. ಅಷ್ಟೊತ್ತಿಗೆ ಆ ಬೃಂದಾವನ ನೋಡಿದ ತಕ್ಷಣ ಅವರ ಶಿಷ್ಯರಿಗೆ ತಟ್ಕೊಳ್ಳಾರ್ದ ಬೃಂದಾವನ ಮುಂದ್ಗಡೆ ಮಂತ್ರಾಲಯದಲ್ಲಿ ಅವರು ಜೋರ್ ಅಣಕೊಂತ ಕಿರ್ಚ್ಕೊಂತ ಅವರು ತಲೆ ತಿರುಗಿ ಮೂರ್ಛದಿಂದ ಕೆಳಗಡೆ ಬಿದ್ದು ಬಿಡ್ತಾರೆ. ಅವರ ಬಿದ್ದು ತಕ್ಷಣನೇ ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂತನೇ ಒಂದು ವಾಯ್ಸ್ ಬರ್ತದೆ, ಸಾಕ್ಷಿ ಅಯಾ ಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದ ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರೆ ಅವರ ಅಪ್ಪಣ್ಣ ಆಚಾರ್ಯಗೆ, ಶಿಷ್ಯರಿಗೆ, ಅಪ್ಪಣ್ಣ ನೀನು ಈ ವಯಸ್ಸಲ್ಲಿ ನನ್ನಕ್ಕೋಸ್ಕರವಾಗಿ ಮಂತ್ರಾಲಯ ತನಕ ಬರಬೇಡ, ನಾನು ನಿನ್ನ ಜೊತೆಗೆ ನಿಮ್ಮ ಊರಲ್ಲಿ ಬಿಚ್ಚಾಲೆಯಲ್ಲಿ ಇರ್ಬೇಕಾದ್ರೆ ಅರ್ಲಿ ಮರದ ಕೆಳಗಡೆ ನಾನು ಜಪ ಮಾಡ್ತಿರುವಂತ ತಪಸ್ಸು ಮಾಡ್ತಿರುವಂತ ಕಟ್ಟೆ ಇದೆ, ಆ ಕಟ್ಟೆ ಮಧ್ಯದಲ್ಲಿ ನೀನೊಂದು ಏಕಶಿಲಾ ಬೃಂದಾವನ, ಏಕಶಿಲಾ ಅಂದ್ರೆ ಒಂದೇ ಶಿಲೆ, ಒಂದೇ ಕಲ್ಲಲ್ಲಿ ನೀನು ಬೃಂದಾವನ ಅಲ್ಲಿ ಕಟ್ಟು, ನೀನು ಬರಬೇಡ, ನಿನ್ನಕ್ಕೋಸ್ಕರವಾಗಿ ನಾನೇ ಬಂದು ನಿನಗೆ ಅಲ್ಲೇ ಫಸ್ಟ್ ದರ್ಶನ ಕೊಡ್ತೀನಿ ಅಂತ ರಾಯರು ಹೇಳಿದಾಗ ಅವರು ಅದೇ ದುಃಖದಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳವರ ಜಪ ಮಾಡ್ತಿರುವಂತಹ ಸ್ಥಳದಲ್ಲಿ ಕಟ್ಟಿ ಮೇಲೆ ಒಂದೇ ಶಿಲೆಯಲ್ಲಿ ಬೃಂದಾವನ ಕಟ್ಟಿದ್ರು. ರಾಘವೇಂದ್ರ ಸ್ವಾಮಿಗಳವರ ಅಪ್ಪಣ್ಣಾಚಾರ್ಯವರಿಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಫಸ್ಟ್ ಬೃಂದಾವನ. ಅಂದ್ರೆ ರಾಯರು ಜ್ಯೋತಿ ರೂಪದಲ್ಲಿ ಬಂದು ಬೃಂದಾವನ ಪ್ರವೇಶವಾಗಿ ನಾನು ಇಲ್ಲಿ ಇದ್ದೇನೆ ಅಂತ ರಾಯರು ಅಪ್ಪಣ್ಣಾಚಾರ್ಯಗೆ ಇಲ್ಲಿ ಫಸ್ಟ್ ದರ್ಶನ ಕೊಟ್ಟಿದ್ದು. ನೀವು ಬಂದಿದಂತಹ ಕ್ಷೇತ್ರ ಮಾಮೂಲಿ ಕ್ಷೇತ್ರ ಅಲ್ಲ, ತುಂಬಾ ಜಾಗೃತವಾದ ಕ್ಷೇತ್ರ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಕಾಣಿಸ್ತದೆ. ಈ ತರ ನಿಮಗೆ ಬೃಂದಾವನ ಈ ಕ್ಷೇತ್ರದಲ್ಲಿ ಬಿಟ್ರೆ ನಿಮ್ಗೆ ಎಲ್ಲೂ ಸಿಗಲ್ಲ. ಇವಾಗೂ ಬೆಳಿಗ್ಗೆ ಮುಂಜಾನೆ ನಾಲ್ಕು ಮತ್ತೆ ನಾಲ್ಕೂವರೆ ಸುಮಾರು ರಾಘವೇಂದ್ರ ಸ್ವಾಮಿಗಳವರು ಮತ್ತೆ ಅಪ್ಪಣ್ಣ ಆಚಾರವರು ಬಂದು ಇವಾಗೂ ಅವರು ಸ್ನಾನ ಮಾಡಿ ಹೋಗ್ತಿರುವಂತಹ ಪ್ರತೀತಿ ಇದೆ. ಕೆಲವೊಮ್ಮೆ ಅವರ ಕಾಲಜ್ಜುಗಳು ಬಿದ್ದಿರ್ತವೆ. ಇವಾಗಿರೋರು ಬಂದು ಅಪ್ಪಣ್ಣ ಆಚಾರ ಅವರ ಜನರೇಷನ್ ಇದ್ದಾರೆ. ಈ ಮಠನ ನೋಡ್ಕೊಂಡ್ ಬಂದ್ರಲ್ಲ ಅವರೇ, ಇವಾಗಿರೋರು ಬಂದು ಸಿಕ್ಸ್ತ್ ಜನರೇಷನ್ ಅಂತ ಕರಿತೇವೆ. ಸಿಕ್ಸ್ತ್ ಅಂದ್ರೆ ಆರನೇ ಜನರೇಷನ್ ಅಂತ. ನೀವು ಬಂದಿದಂತಹ ಈ ಸ್ಥಳ, ನೀವು ನಿಂತಿದಂತಹ ಈ ಕ್ಷೇತ್ರ ಮಾಮೂಲಿ ಕ್ಷೇತ್ರ ಅಲ್ಲ. ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳವರು ಮಂತ್ರಾಲಯ ಹೋಗಿನ ಮುಂಚೆ ಹದಿಮೂರು ವರ್ಷ ಅವರಿಲ್ಲೆಲ್ಲ ತಿರುಗಾಡದಂತಹ, ಪಾಠ ಪ್ರವಚನ ಮಾಡಿದಂತಹ ಸ್ಥಳ. ಈ ಕ್ಷೇತ್ರದಲ್ಲಿ ರಾಯರು ಇರೋ ಕಾಲದಲ್ಲಿ ಏನು ಪದ್ಧತಿ ಇತ್ತೋ ನಾವು ಅದೇ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೇವೆ. ಪ್ರತಿನಿತ್ಯನೂ ಈ ಕ್ಷೇತ್ರದಲ್ಲಿ ರಾಯರಿಗೆ ಪಂಚಾಮೃತ ಅಭಿಷೇಕ, ಜೇನುತುಪ್ಪ ಅಭಿಷೇಕ ನಡೀತೆ. ನಿಮ್ಮ ಕುಟುಂಬದಲ್ಲಿ ಯಾರಿಗೇನ ಆರೋಗ್ಯ ಸಮಸ್ಯೆ ಇತ್ತು ಅಂದ್ರೆ ಅಷ್ಟೋತ್ತರ ಸೇವೆ, ಆರೋಗ್ಯ ಸೇವೆ ನಡೆಯುತ್ತೆ. ಈ ಕ್ಷೇತ್ರದಲ್ಲಿ ಒಂದು ಸಾವಿರ ಒಂದು ಸಾವಿರ ಅಂತ ಹಿಡಿದು ಒಂದು ಐದು ಸಾವಿರ ಏಳು ಸಾವಿರ ಜನಕ್ಕೂ ಮೇಲೆ ನಾವು ಪ್ರತಿನಿತ್ಯ ನಾವಿಲ್ಲಿ ಫ್ರೀಯಾಗಿ ಅನ್ನದಾನ ಸೇವೆ ಅಂತ ಮಾಡಿಸ್ತಾ ಇದ್ದೇವೆ. ನಮ್ಮ ಕುಟುಂಬದಲ್ಲಿ ನಾವು ರಾಯರ ಕ್ಷೇತ್ರದಲ್ಲಿ ಬಂದಾಗ ಗುರುರಾಯರ ಸೇವೆಗಳು ಮಾಡಿಸ್ಬೇಕು ಅಥವಾ ಮಕ್ಕಳ ಹೆಸರ ಮೇಲೆ ಅನ್ನದಾನ ಮಾಡಿಸ್ಬೇಕು ಅಂತ ನಿಮ್ಮ ಮನಸ್ಸಿಗಿತ್ತು ಅಂದ್ರೆ ಇಲ್ಲಿ ಒಂದು ದಿವಸ ಪಂಚಾಮೃತ ಅಭಿಷೇಕ ನೂರ ಎಂಟು ರೂಪಾಯಿ ಅಂತ ಶುರುವಾಗಿ ಲೈಫ್ ಟೈಮ್ ಅನ್ನದಾನ ಹತ್ತು ಸಾವಿರದ ಎಂಟು ತನಕ ಸೇವೆಗಳು ನಡೀತವೆ. ಯಾರು ಕೊಳ್ಳೇಬೇಕು ಮಾಡಿಸ್ಲೇಬೇಕು ಅಂತ ಯಾರಿಗೇನಿಲ್ಲ. ಇದ್ರ ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಬಂದವರು ಯಾರು ಹಾಗೆ ಹೋಗ್ಬಾರ್ದು.
ಲಿಖಿತಾ, ಲಿಖಿ, ಇಲ್ಲಿ ಜೈ, ಲಿಖಿತಾ, ಜೈ, ಲಿಕ್ಕಿ.
ರಾಯರ ದರ್ಶನ ಮುಗಿಸ್ಕೊಂಡು ಈಗ ಪ್ರತಿದಿನ ರಾಯರು ಸ್ನಾನ ಮಾಡುವಂತಹ ಜಾಗ ಅಂತೆ. ಪ್ರತಿ ಮೊ ಬೆಳಗಿನ ಜಾವದಲ್ಲಿ ಈಗಲೂ ಬರ್ತಾರೆ ಅನ್ನೋದೊಂದು ಇದೆ ಪ್ರತೀತಿ.
ಹಿಡ್ಕೋ ಜೋ, ಇವಳು ಹಿಡ್ಕೊ.
ಅವ್ರು ಹೇಳಿದ್ಮೇಲೆ ಇನ್ಫಾರ್ಮೇಷನು. ಆ ಜಾಗದಲ್ಲಿ ನೀರು ಪ್ರೋಕ್ಷಣೆ ತಲೆ ಮೇಲೆ ಮಾಡಿಕೊಂಡು, ಹಾಗೆ ನಾನು ನನ್ನ ಮಗು ಎಲ್ಲ ಬೇಡ್ಕೊಂಡು ಈಗ ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ.
ಜೊತೆ ಹಿಡ್ಕೊಳ್ಳ ಅವಳನ್ನ.
ಹಾಗೆ ಒಂದು ಇನ್ಫಾರ್ಮೇಷನ್ ಅಂದರೆ, ಒಂದು ವರ್ಷಕ್ಕೊಮ್ಮೆ ಆದರೂ ಪ್ರತಿಯೊಬ್ಬ ಮಾನವನು ಮನುಷ್ಯನು ನೀರಲ್ಲಿ, ಹರಿಯೋ ನೀರಲ್ಲಿ ಮುಳುಗಿ ಏಳಬೇಕು ಅಂತ ಇದೆ, ಸ್ನಾನ ಮಾಡಬೇಕು ಅಂತ ಇದೆ. ಅದು ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ. ನನಗೆ ನಮ್ಮ ಹಿರಿಯರು ಹೇಳಿರೋದ್ ಪ್ರಕಾರ ಪ್ರತಿ ಒಬ್ಬ ಮನುಷ್ಯನೂ ಆಗಲಿಲ್ಲ ಅಂದರೂ, ಪ್ರತಿದಿನ ಆಗಲ್ಲ, ಬೇರೆ ಊರ ಕಡೆ ಇದ್ದರೆ ಆಗುತ್ತೆ, ವರ್ಷಕ್ಕೆ ಒಮ್ಮೆ ಆದರೂ ಹರಿಯೋ ನೀರಲ್ಲಿ ಸ್ನಾನ ಮಾಡಿ ಮನೆ ಮನಸ್ಸು ಎಲ್ಲರಿಗೂ ಒಳ್ಳೆಯದಂತೆ ಆ ರೀತಿ ಮಾಡೋದ್ರಿಂದ.
ನೀರಿದೆಯಲ್ಲಪ್ಪ ಅದಕ್ಕೆ.
ಇದೊಂದು ಇನ್ಫಾರ್ಮೇಷನ್ ನನಗೆ ಗೊತ್ತಿರೋದು. ಹಾಗೆ ರಾಯರ ದರ್ಶನ ಮಾಡಿ ಮನಸ್ಸು ಮಾತ್ರ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೊರಟಿದ್ದೀವಿ. Thank you for watching. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ. ಹೊಸ ಹೊಸ ವೀಡಿಯೋಗಳ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಿಕ್ಕ ಪುಟ್ಟ ವಿಷಯಗಳನ್ನ, ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾ ಇರ್ತೀನಿ. Bye, thank you.